Next station, Begunkodor Nildan.
ಬಂಗಾಲದ ಪುರೂಲಿಯಾ ಜಿಲ್ಲೆಯಲ್ಲಿದೆ ಒಂದು ಮರೆತ ನಿಲ್ದಾಣ. ಹಳೆಯ ಕಲ್ಲು ಮಣ್ಣಿಂದ ಕಟ್ಟಿದ ಪ್ಲಾಟ್ಫಾರ್ಮ್ಗಳು, ಮುರಿದ ಬೆಂಚುಗಳು, ದೀಪಗಳು ಮಂಕಾಗಿರುವ ಹಾಗೆ ಹೊಳೆಯುತ್ತವೆ. ಅದುವೇ ಬೆಗುನ್ಕೋಡರ್ ನಿಲ್ದಾಣ.
1967ರ ಒಂದು ರಾತ್ರಿ ಬಿಳಿ ಸೀರೆ ಧರಿಸಿದ ಮಹಿಳೆಯೊಬ್ಬಳು ಪ್ಲಾಟ್ಫಾರ್ಮ್ ಮೇಲೆ ನಿಧಾನವಾಗಿ ನಡೆದುಕೊಂಡು ಹೋಗುತ್ತಿರುವಂತೆ ನೋಡಿದ ಸ್ಟೇಷನ್ ಮಾಸ್ಟರ್ ಬೆದರಿಕೆಯಲ್ಲೇ ಅಚಾನಕ್ ಅಸುನೀಗಿದ ವರದಿಯಾಗುತ್ತದೆ. ಹಾಗೆಯೇ ಅವನ ಕುಟುಂಬದ ಮಂದಿ ಕೂಡ ನಿಗೂಢವಾಗಿ ಸಾವನ್ನಪ್ಪುತ್ತಾರೆ. ಅವರ ಸಾವಿಗೆ ಯಾವುದೇ ಪುರಾವೆಗಳು ಸಿಗುವುದಿಲ್ಲ. ರೈಲ್ವೆ ಆಡಳಿತವು ಆರಂಭದಲ್ಲಿ ಬೇಗುಂಕೋಡರ್ ನಿಲ್ದಾಣದ ಬಗ್ಗೆ ವದಂತಿಗಳನ್ನು ತಳ್ಳಿಹಾಕಿತು. ಆದಾಗ್ಯೂ ಸ್ಟೇಷನ್ ಮಾಸ್ಟರ್ ಮತ್ತು ಅವರ ಕುಟುಂಬದ ನಿಗೂಢ ಸಾವುಗಳು ಸಾರ್ವಜನಿಕ ಭಯವನ್ನು ಹೆಚ್ಚಿಸಿದವು. ಈ ಸಾವುಗಳು ವದಂತಿಗಳನ್ನು ವಾಸ್ತವಕ್ಕೆ ಪರಿವರ್ತಿಸಿದವು. ಭಯದ ಜೊತೆ ವದಂತಿಗಳು ಬೆಳೆದವು. ಜನರು ನಿಲ್ದಾಣವನ್ನು ತೊರೆದು ಹೋಗಲು ಮುಂದಾಗುತ್ತಾರೆ. ಕಾರಣ, ಈ ನಿಲ್ದಾಣದಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳಾ ಸಿಬ್ಬಂದಿ ಟ್ರೈನ್ಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಈಕೆಯ ಆತ್ಮವೇ ಎಲ್ಲದಕ್ಕೂ ಕಾರಣ ಅಂತ ವದಂತಿಗಳು ಹರಡುತ್ತವೆ. ಸುರಕ್ಷತಾ ಕಾಳಜಿಯಿಂದಾಗಿ ನಿಲ್ದಾಣದ ನೌಕರರು ಕೆಲಸ ಮಾಡಲು ನಿರಾಕರಿಸಿದರು. ಸಿಬ್ಬಂದಿ ಕೊರತೆಯಿಂದಾಗಿ ಬೇಗುಂಕೋಡರ್ ರೈಲು ನಿಲ್ದಾಣದಲ್ಲಿ ರೈಲುಗಳು ನಿಲ್ಲುವುದನ್ನು ನಿಲ್ಲಿಸಿದವು. ಮುಂದಿನ ಕೆಲವು ತಿಂಗಳುಗಳವರೆಗೆ ರೈಲ್ವೆ ಅಧಿಕಾರಿಗಳು ಹೊಸ ಉದ್ಯೋಗಿಗಳನ್ನು ನಿಯೋಜಿಸಲು ಪ್ರಯತ್ನಿಸಿದರು. ಯಾರೂ ರೈಲ್ವೆ ನಿಲ್ದಾಣದಲ್ಲಿ ಕೆಲಸ ಮಾಡಲು ಒಪ್ಪದ ಕಾರಣ ಅವರ ಪ್ರಯತ್ನಗಳು ವಿಫಲವಾದವು. ಕೊನೆಗೆ 1967ರಲ್ಲಿ ಈ ನಿಲ್ದಾಣವನ್ನು ದೇಶದ 10 ಭೂತ ಇರುವ ನಿಲ್ದಾಣಗಳ ಪಟ್ಟಿಗೆ ಸೇರಿಸಿ ಈ ನಿಲ್ದಾಣವನ್ನು ಮುಚ್ಚುತ್ತಾರೆ. ಇಷ್ಟೊಂದು ಭಯಾನಕವಾಗಿ ಮುಚ್ಚಲ್ಪಟ್ಟ ನಿಲ್ದಾಣವನ್ನು ಮತ್ತೆ ಓಪನ್ ಮಾಡ್ತಾರಾ? ಆ ನಿಲ್ದಾಣ ಎಲ್ಲಾ ನಿಲ್ದಾಣಗಳಂತೆ ಸಹಜ ಸ್ಥಿತಿಗೆ ಬರ್ತಾ? ರೈಲ್ವೆ ಇಲಾಖೆ ಇದ್ರ ಬಗ್ಗೆ ಕ್ರಮ ತೆಗೆದುಕೊಂಡು ಪೊಲೀಸ್ ಭದ್ರತೆ ಒದಗಿಸ್ತಾರಾ? ಜನರು ಮತ್ತೆ ಈ ನಿಲ್ದಾಣದ ಉಪಯೋಗ ಪಡೀತಾರಾ? ಇಲ್ಲಿ ಕಾಡ್ತಿರೋ ದೆವ್ವದ ಸಮಸ್ಯೆಗೆ ಪರಿಹಾರ ಸಿಗುತ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ ನಿಮಗೇ ಉತ್ತರ ಸಿಗುತ್ತೆ.
ಸ್ಟೇಷನ್ ಮುಚ್ಚಿಬಿಟ್ರಾ?
ಯಾವುದೇ ಟ್ರೈನು ಆ ಸ್ಟೇಷನ್ನಲ್ಲಿ ನಿಲ್ತಿಲ್ಲ.
ಬೇಗಂಕೋಡರ ನಿಲ್ದಾಣವು 42 ವರ್ಷಗಳ ಕಾಲ ಮುಚ್ಚಲ್ಪಟ್ಟಿತ್ತು. ಮಮತಾ ಬ್ಯಾನರ್ಜಿ ಅವರು ರೈಲ್ವೆ ಸಚಿವರಾಗಿದ್ದಾಗ 2009ರಲ್ಲಿ ಅದನ್ನು ಮತ್ತೆ ತೆರೆದರು. ಆದಾಗ್ಯೂ ಭಯವು ಮುಂದುವರಿಯಿತು ಮತ್ತು ಸಂಜೆ 5 ಗಂಟೆಯ ನಂತರ ಯಾರೂ ನಿಲ್ದಾಣದಲ್ಲಿ ಉಳಿಯಲಿಲ್ಲ. ಈ ಭಯದ ವಾತಾವರಣವು ಅಭಿವೃದ್ಧಿ ಹೊಂದುತ್ತಿರುವ ಭೂತ ಪ್ರವಾಸೋದ್ಯಮ ಉದ್ಯಮಕ್ಕೆ ಉತ್ತೇಜನ ನೀಡಿತು. ನಗರ ಪ್ರದೇಶದ ಯುವಕರು ಆಗಾಗ್ಗೆ ದೆವ್ವ ಹಿಡಿದಿರುವ ನಿಲ್ದಾಣದಲ್ಲಿ ಒಂದು ರಾತ್ರಿ ಕಳೆಯಲು ತಮ್ಮನ್ನು ತಾವು ಸವಾಲು ಮಾಡಿಕೊಳ್ಳುತ್ತಿದ್ದರು. ಬೇಗಂಕೋಡರ್ ಸ್ಟೇಷನ್ನ ರಹಸ್ಯಗಳನ್ನು ತಿಳಿಯಲು ರಾತ್ರಿ ಪಶ್ಚಿಮ ಬಂಗಾಲದ 9 ಜನರ ತಂಡ ತನಿಖೆ ನಡೆಸಿತು. ಅಲ್ಲಿನ ಅಸಾಮಾನ್ಯ ಚಟುವಟಿಕೆಯನ್ನು ಪತ್ತೆ ಹಚ್ಚಲು ಅವರು ಟಾರ್ಚ್ಗಳು, ಡಿಜಿಟಲ್ ದಿಕ್ಸೂಚಿಗಳು ಮತ್ತು ಕ್ಯಾಮೆರಾಗಳನ್ನು ಬಳಸಿದರು. ರಾತ್ರಿ ತಂಗುವ ಸಮಯದಲ್ಲಿ ಪೊಲೀಸರು ರಕ್ಷಣೆ ನೀಡಿದರು. ಆ ತಂಡದಿಂದ ಇಲ್ಲಿ ಯಾವುದೇ ಭೂತಪೇತಗಳ ಕಾಟ ಇಲ್ಲ ಅಂತ ವರದಿ ಮಾಡ್ತಾರೆ. ಆದರೆ ಒಂದು ದಿನ ಮಧ್ಯರಾತ್ರಿ 2 ಗಂಟೆಗೆ ಅವರು ನಿಲ್ದಾಣದ ಹಿಂದೆ ವಿಚಿತ್ರವಾದ ಶಬ್ದಗಳನ್ನು ಕೇಳಿದರು. ಪೊದೆಗಳಲ್ಲಿ ಅಡಗಿರುವ ಪುರುಷರ ಗುಂಪು ಇದಕ್ಕೆ ಕಾರಣವಾಗಿರುವುದನ್ನು ಅವರು ಕಂಡುಕೊಂಡರು. ತಂಡವು ಅವರನ್ನು ಹಿಡಿಯಲು ಪ್ರಯತ್ನಿಸಿತು, ಆದರೆ ವಿಫಲವಾಗುತ್ತೆ. ಪ್ರವಾಸಿಗರನ್ನು ದರೋಡೆ ಮಾಡಲು ಈ ಸ್ಥಳೀಯರು ಜವಾಬ್ದಾರರಾಗಿರಬಹುದು ಎಂದು ಮುಖರ್ಜಿ ಶಂಕಿಸಿದ್ದಾರೆ. ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿ ಈ ಪ್ರದೇಶದಲ್ಲಿ ರಾತ್ರಿ ಗಸ್ತು ಹೆಚ್ಚಿಸಿದ್ದಾರೆ. ಪರಿಸ್ಥಿತಿಯ ಬಗ್ಗೆ ಜಾಗೃತಿ ಮೂಡಿಸಲು ಪೊಲೀಸರು ಸಾರ್ವಜನಿಕವಾಗಿ ಪ್ರಯತ್ನಿಸುತ್ತಾರೆ.
ಈ ತನಿಖೆಯು ಬೇಗಂಕೋಡರ್ ರೈಲ್ವೆ ನಿಲ್ದಾಣದ ಪ್ರೇತ ಕಥೆಗಳ ಹಿಂದಿನ ವಾಸ್ತವವನ್ನು ಬಹಿರಂಗಪಡಿಸುತ್ತದೆ. ಆರ್ಥಿಕ ಲಾಭಕ್ಕಾಗಿ ಸ್ಥಳೀಯರು ಮೂಢನಂಬಿಕೆಯನ್ನು ಹೇಗೆ ಬಳಸಿಕೊಂಡರು ಎಂಬುದನ್ನು ಇದು ಎತ್ತಿ ತೋರಿಸುತ್ತದೆ. ಸದ್ಯದ ಇವಾಗಿನ ಸ್ಥಿತಿ ಹೇಗಿದೆ ಎಂದರೆ, ಜನರು ಮೂಢನಂಬಿಕೆಯಿಂದ ಹೊರ ಬಂದಿದ್ದರು. ಭಯದ ವಾತಾವರಣ ಹಾಗೆಯೇ ಇದೆ. ರಾತ್ರಿ ಸಂಚರಿಸುವ ಟ್ರೈನ್ಗಳು ಇಲ್ಲಿ ನಿಲ್ಲುವುದಿಲ್ಲ. ರಾತ್ರಿಯ ವೇಳೆಯಲ್ಲಿ ಹೊರಡುವಂತಹ ಟ್ರೈನ್ಗಳಲ್ಲಿ ಹನುಮಾನ್ ಚಾಲಿಸವನ್ನು ಕೇಳಬಹುದು. ಹಾಗೆಯೇ ಯಾವುದೇ ಟ್ರೈನ್ಗಳ ಕಿಟಕಿ ಡೋರ್ಗಳು ಓಪನ್ ಇರುವುದಿಲ್ಲ.
ಇಲ್ಲ.